ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇನ್ನು ಯಾರೂ ಈತನನ್ನು ರಕ್ಷಿಸಲಿಕ್ಕೆ ಸಾಧ್ಯವೇ ಇಲ್ಲ. ರಾಹುಲ್ ಗಾಂಧಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅರವಿಂದ್ ಕೇಜ್ರಿವಾಲ್ ಅವರಿಗೆ ನಾವು ಕಾನೂನಿನ ನೆರವನ್ನು ಕೊಡಲಿಕ್ಕೆ ಸಿದ್ಧರಿದ್ದೇವೆ ಅಂತ. ಈ ಮನುಷ್ಯ ಜೈಲು ಪಾಲಾಗಬೇಕಾಗಿತ್ತು ಮಾನನಷ್ಟ ಮೊಕದ್ದಮೆಯಲ್ಲಿ ರಾಹುಲ್ ಗಾಂಧಿ. ಆತ ಜಾಮೀನು ಪಡೆದದ್ದೇ ಹೆಚ್ಚು. ಅಂಥ ಮನುಷ್ಯ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಕಾನೂನಿನ ನೆರವನ್ನು ಕೊಡ್ತಾರಂತೆ. ಈ ಬೆಪ್ಪ ತಕ್ಕಡಿ ಈಗ ಆಲೋಚನೆ ಮಾಡಬೇಕು ರಾಹುಲ್ ಗಾಂಧಿ, ಎಂಥ ವ್ಯಕ್ತಿಗೆ ನಾನು ಜಾಮೀನು ಕೊಡಿಸ್ತೀನಿ, ಕಾನೂನಿನ ನೆರವನ್ನು ಕೊಡಿಸ್ತೀನಿ ಅಂತ ಹೇಳಿದ್ದೆ ಅಂತ ಈಗ ಆತ ತೋಬಾ ತೋಬಾ ಆಗಬೇಕಾದಂಥ ಪರಿಸ್ಥಿತಿ ಉಂಟಾಗಿದೆ. ಅರವಿಂದ್ ಕೇಜ್ರಿವಾಲ್ ಮಾಡಿರುವಂಥ ಈ ಕೆಲಸ ಇದೆಯಲ್ಲ, ಈಗ ನಾನು ಹೇಳ್ತಾ ಇರುವಂಥ ಕೆಲಸ ಇದೆಯಲ್ಲ, ಈ ಕೇಸಿನಲ್ಲಿ ಈತ ಫಿಟ್ ಆದರೆ ಈ ಜನ್ಮದಾದ್ಯಂತ ಈತ ಜೈಲಿನಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಈತನ ಭ್ರಷ್ಟಾಚಾರ ಪ್ರಕರಣ ತೃಣ ಸಮಾನ ಆಗಿ ಹೋಗುತ್ತೆ, ಜಲಮಂಡಳಿಯ ಹಗರಣ ತೃಣ ಸಮಾನ ಆಗಿಬಿಡುತ್ತೆ, ದಿಲ್ಲಿ ಬಸ್ ಸ್ಟಾಪ್ನಲ್ಲಿ ದುಡ್ಡು ಮಾಡಿರೋ ಕೇಸು ಲೆಕ್ಕಕ್ಕೆ ಬರೋದಿಲ್ಲ. ಭ್ರಷ್ಟಾಚಾರವನ್ನು ಮೀರಿ ಈತ ಸೆಡಿಷನ್ ಆ್ಯಕ್ಟ್ನಲ್ಲಿ ಜೈಲಿಗೆ ಹೋಗುವ ಪ್ರಸಂಗ ಬಂದೊದಗಿದೆ. ಓಪನ್ ಅಂಡ್ ಶಟ್ ಕೇಸು, ಸ್ಪಷ್ಟವಾಗಿ ವಿಡಿಯೋ ಮೂಲಕ ಹೇಳಿದಂಥ, ಅದು ಒಬ್ಬ ಅಮೇರಿಕೆಯಲ್ಲಿ ಈತನ ರಕ್ಷಣೆಯನ್ನು ಆಶ್ರಯ ಪಡೆದಂಥ, ಅಮೇರಿಕ ಸರ್ಕಾರದಿಂದ ಮತ್ತು ಅಲ್ಲಿ CIA ರಕ್ಷಣೆ ಪಡೆದಂಥ ವ್ಯಕ್ತಿ, ಖಲಿಸ್ತಾನಿ ಭಯೋತ್ಪಾದಕ, ನಿರಂತರವಾಗಿ ಕಿರುಕುಳ ಕೊಡುವಂಥ ಮನುಷ್ಯ, ಭಾರತದಲ್ಲಿ ಖಲಿಸ್ತಾನಿ ಶಕ್ತಿಗಳು ಇನ್ನಿಲ್ಲದ ಹಾಗೆ ಆರ್ಭಟಿಸಲಿಕ್ಕೆ ಕಾರಣೀಭೂತನಾದಂಥ ಮನುಷ್ಯ, Sikhsforjustice ಎನ್ನುವಂಥ ಸಂಸ್ಥೆಯನ್ನು ಕಟ್ಟಿದ ಮನುಷ್ಯ, ಆತ ದಿನಾಂಕ ಸಹಿತ ಜಾಗದ ಸಹಿತ ಹೇಗೆ ಅರವಿಂದ್ ಕೇಜ್ರಿವಾಲ್ಗೆ ನಾವು ಖಲಿಸ್ತಾನಿ ಶಕ್ತಿಗಳು ಇಲ್ಲಿ ಆರ್ಭಟಿಸಲಿಕ್ಕೆ ಫಂಡಿಂಗ್ ಮಾಡಿದ್ದೀವಿ ಅಂತ ವಿಡಿಯೋ ಮೂಲಕ ಸೋಮವಾರ ಬಿತ್ತರಿಸಿದ್ದಾನೆ. ಘಟನೆಯನ್ನು ಕೇಳಿಬಿಟ್ರೆ ಅರವಿಂದ್ ಕೇಜ್ರಿವಾಲ್ಗೆ ಏನು ಮಾಡಬೇಕು ಅಂತ ನೀವು ಯೋಚನೆ ಮಾಡುವಂಥ ಸ್ಥಿತಿ ಬಂದೊದಗಿದೆ. ಈ ಮನುಷ್ಯ ದುಡ್ಡಿಗಾಗಿ ಅಧಿಕಾರಕ್ಕಾಗಿ ಯಾವ ಮಟ್ಟಿಗೆ ನೀಚತನಕ್ಕೆ ಇಳಿಯಬಲ್ಲ, ಹೇಗೆ ದೇಶದ್ರೋಹ ಮಾಡಬಲ್ಲ ಎನ್ನುವುದು ಸ್ಪಷ್ಟವಾಗಿ ಹೋಗುತ್ತೆ. ಏನು ಪ್ರಕರಣ ಅಂತ ಹೇಳ್ಬಿಡ್ತೀನಿ ಕೇಳಿ. ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾನೆ ಗುರು Patwantsinghpannun. ಈತ ಸತ್ಯ ಹೋದ ಅಂತ ಪರಿಭಾವಿಸಲಾಗಿತ್ತು, ಆದರೆ ಈತ ಬದುಕುಳಿದ್ಬಿಟ್ಟ. ಈತನ ಪಕ್ಕದಲ್ಲಿದ್ದವನಿಗೆ ಇನ್ನಿಲ್ಲದ ಹಾಗೆ ಗಾಯಗಳಾದವು. ಈತ ಕೂಡ ಗಾಯಾಳುವಾಗಿದ್ದ, ಈಗ ಚೇತರಿಸ್ಕೊಂಡಿದ್ದಾನೆ. ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾನೆ. ಈತ ಹೇಳ್ತಾನೆ, 2014ರಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಅಮೆರಿಕೆಗೆ ಬರ್ತಾರೆ, ಅಮೆರಿಕೆಯ ಖಲಿಸ್ತಾನಿ ಗ್ರೂಪ್ಗಳ ಜೊತೆ ಮೀಟಿಂಗ್ ಮಾಡ್ತಾರೆ 2014ರಲ್ಲಿ. ಅಲ್ಲಿ ರಿಚ್ಮಂಡ್ ಹಿಲ್ನಲ್ಲಿರುವಂಥ, ಅಮೆರಿಕೆಯ ರಿಚ್ಮಂಡ್ ಹಿಲ್ನಲ್ಲಿರುವಂಥ ಗುರುದ್ವಾರದಲ್ಲಿ ಮಾತುಕತೆ ಆಗತ್ತೆ. ಆ ಮಾತುಕತೆಯ ನಂತರ ಒಂದು ತೀರ್ಮಾನಕ್ಕೆ ಬರಲಾಗತ್ತೆ, ಒಂದು ಒಪ್ಪಂದ ಆಗತ್ತೆ.
Devinderpalsinghbhullar ಅನ್ನುವಂಥ ವ್ಯಕ್ತಿಯನ್ನು ಬಿಡುಗಡೆ ಮಾಡಿಸ್ಕೊಡ್ತೀನಿ, ನನಗೆ ದುಡ್ಡು ಕೊಡಿ ಮತ್ತು ನಿಮ್ಮ ಖಲಿಸ್ತಾನಿ ಕೆಲಸಗಳಿಗೆ ನಾವು ಸಹಾಯ ಮಾಡ್ತೀವಿ ನಮ್ಮ ಪಕ್ಷದಿಂದ. ಹಾಗಾದರೆ ಯಾರಿದು Devinderpalsinghbhullar? Devinderpalsinghbhullar ಎನ್ನುವಂಥವನು ಒಬ್ಬ ಭಯೋತ್ಪಾದಕ, master mind of bomb blast. 1993ರಲ್ಲಿ ದಿಲ್ಲಿಯಲ್ಲಿ ನಡೆದಂಥ ಬಾಂಬ್ ಬ್ಲಾಸ್ಟ್ನ ರೂವಾರಿ ಈ ದೇವಿಂದರ್ ಪಾಲ್ ಸಿಂಗ್ ಭುಲ್ಲರ್. 9 ಜನರ ಅಮಾಯಕರ ಸಾವಾಗತ್ತೆ ಈ ಸಂದರ್ಭದಲ್ಲಿ ಬಾಂಬ್ ಬ್ಲಾಸ್ಟ್ನಲ್ಲಿ. 31 ಜನ ಗಾಯಾಳುಗಳಾಗ್ತಾರೆ. ಈ ಮನುಷ್ಯ ಇದ್ದಕ್ಕಿದ್ದ ಹಾಗೆ ನಾಪತ್ತೆ ಆಗಿಬಿಡ್ತಾನೆ, ಜರ್ಮನಿ ಓಡಿ ಹೋಗ್ಬಿಡ್ತಾನೆ. ಅಲ್ಲಿ ನನಗೆ ನನ್ನ ದೇಶದಲ್ಲಿ ನನ್ನ ಮೇಲೆ ರಾಜಕೀಯವಾಗಿ ದೌರ್ಜನ್ಯವನ್ನು ಮಾಡ್ತಾ ಇದ್ದರೆ ನಂಗೆ ಆಶ್ರಯ ಕೊಡಿ ಅಂತ ಹೇಳ್ತಾರೆ. ಅದಾದಮೇಲೆ ಭಾರತ ಈತನ ಕರ್ಸ್ಕೊಂಡ್ಬಿಡ್ತಾರೆ. ಕರ್ಸ್ಕೊಂಡ್ಮೇಲೆ ಈತನಿಗೆ ಗಲ್ಲು ಶಿಕ್ಷೆ ಆಗುತ್ತೆ. ಗಲ್ಲು ಶಿಕ್ಷೆ ಆಗಿದ್ದನ್ನು ಮತ್ತೆ ಈತ ಅಪೀಲ್ ಮಾಡ್ಕೋತಾನೆ, ಕೊನೆಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. 2014ರಲ್ಲಿ ಯಾವಾಗ ಈತನಿಗೆ ಸರ್ಕಾರ ಇರಲಿಲ್ಲ, ಮಧ್ಯಾಹ್ನ ಸ್ಟಾಪ್ ಗ್ಯಾಪ್ ಅರೇಂಜ್ಮೆಂಟ್ ಸಂದರ್ಭದಲ್ಲಿ ಆವಾಗ ಅರವಿಂದ್ ಕೇಜ್ರಿವಾಲ್ ಇದ್ದಕ್ಕಿದ್ದ ಹಾಗೆ ಅಮೆರಿಕೆಗೆ ಕರ್ಸ್ಕೋತಾರೆ. ಪ್ರೋ ಖಲಿಸ್ತಾನಿ ಸಿಂಪತೈಸರ್ಸ್ ಏನಿದ್ದಾರೆ, ಈ ಭಯೋತ್ಪಾದಕರೆಲ್ಲ ಸೇರ್ಕೊಂಡು ಈತನ ಕರ್ಸ್ಕೋತಾರೆ. ಕರ್ಸ್ಕೊಂಡು ಒಂದು ಮೀಟಿಂಗ್ ಮಾಡ್ತಾರೆ ರಿಚ್ಮಂಡ್ ಹಿಲ್ನಲ್ಲಿರುವಂಥ ಗುರುದ್ವಾರದಲ್ಲಿ. $16 ಮಿಲಿಯನ್ ಅಂದರೆ ಭಾರತದ ಲೆಕ್ಕದಲ್ಲಿ 134 ಕೋಟಿ ರೂಪಾಯಿಗಳಿಗೆ ಈತನಿಗೆ ಫಂಡ್ ಮಾಡ್ತಾರೆ. ಈತ ಏನಂತ ಪ್ರಾಮಿಸ್ ಮಾಡ್ತಾನೆ ಈತ ಅರವಿಂದ್ ಕೇಜ್ರಿವಾಲ್, ನಾನು ಅಧಿಕಾರಕ್ಕೆ ಬಂದ 5 ದಿನಗಳ ಒಳಗಾಗಿ ಈ ಭುಲ್ಲರ್ನನ್ನು ಬಿಡುಗಡೆ ಮಾಡಿಸ್ತೀನಿ ಅಂತ. ನೋಡಿ, ಯಾವ ವ್ಯಕ್ತಿ ದೇಶದ ಭದ್ರತೆ ವಿರುದ್ಧವಾಗಿ ಕಂಟಕಪ್ರಾಯನಾಗಿ ಈ ದೇಶದಲ್ಲಿ ಸಂಚುಗಾರಿಕೆ ಮಾಡಿ ಬಾಂಬ್ ಬ್ಲಾಸ್ಟ್ ಮಾಡಿದನೋ ಆ ಮನುಷ್ಯನನ್ನು ರಕ್ಷಿಸ್ತೀನಿ, ಆತನನ್ನು ಬಿಡುಗಡೆ ಮಾಡಿಸ್ತೀನಿ ಅಂತ ಈತ ಸುಪಾರಿಯನ್ನು ಪಡಿತಾನೆ ಅರವಿಂದ್ ಕೇಜ್ರಿವಾಲ್. ಎಂಥ ನಿಕೃಷ್ಟ ನೀಚಾತಿ ನೀಚ ಮನುಷ್ಯ ಇರಬೇಕು ಅನ್ನೋದನ್ನು ಈತ ಆಲೋಚನೆ ಮಾಡಿ. ನಿಮಗೆ ಗೊತ್ತಿರಬೇಕು, ಪಂಜಾಬದ ಚುನಾವಣೆಯ ಸಂದರ್ಭದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ದೇಶದ ಪ್ರಧಾನಿಯನ್ನ ಸೇತುವೆ ಮೇಲೆ 20 ನಿಮಿಷ ಕೂಡಿ ಹಾಕಲಾಗಿತ್ತು. ಆ ಕಡೆ ಹೋಗ್ಲಿಕ್ಕಾಗಲ್ಲ, ಈ ಕಡೆ ಬರ್ಲಿಕ್ಕಾಗೋದಿಲ್ಲ, ಅಂಥ ಸ್ಥಿತಿ, ಅಯೋಮಯ ಸ್ಥಿತಿ, ಅವಮಾನಕರ ಸ್ಥಿತಿ. ಆ ಸ್ಥಿತಿಗೆ ಕಾರಣೀಭೂತ ಆಗಿದ್ದು ಯಾರು? ಅಲ್ಲಿಯ ಖಲಿಸ್ತಾನಿ ಶಕ್ತಿಗಳು. ರೈತರ ಪ್ರತಿಭಟನೆಯ ಹೆಸರಿನಲ್ಲಿ, ಕಿಸಾನ್ ಪ್ರತಿಭಟನೆಯ ಹೆಸರಿನಲ್ಲಿ ಅಲ್ಲಿ ಯಾವ ರೀತಿ ಫಂಡಿಂಗ್ ತರಿಸ್ಕೊಂಡು ಈ ಮನುಷ್ಯ ದಿಲ್ಲಿಯಲ್ಲಿ ನಡೆದಂಥ ರೈತರ ಪ್ರತಿಭಟನೆ, 26 ಜನವರಿ 26 ಜನವರಿಯಲ್ಲಿ ನಡೆದಂಥ ಖಲಿಸ್ತಾನಿ ಗುಂಪುಗಳ ಅರಾಜಕತೆ ದಿಲ್ಲಿಯಲ್ಲಿ, ಎಲ್ಲದರ ಹಿಂದೆ ಈ ಮನುಷ್ಯ ಮಾಸ್ಟರ್ ಮೈಂಡ್ ಆಗಿದ್ದ ಅರವಿಂದ್ ಕೇಜ್ರಿವಾಲ್ ಅನ್ನುವುದನ್ನು Patwantsinghpannun ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. ನೋಡಿ, ಯಾವಾಗ ಬಿಂದ್ರನ್ವಾಲೆಯ ಆ ಅವಧಿ ಮುಗಿದೋಯ್ತು, ಯಾವಾಗ ಆಪರೇಷನ್ ಬ್ಲೂ ಸ್ಟಾರ್ ಆಗೋಯ್ತು, ಅವತ್ತಿನಿಂದ ಜನ ಈ ಖಲಿಸ್ತಾನದ ಬಗ್ಗೆ ಹೆಸರನ್ನು ಕೂಡ ಯಾರು ನೆನೆಸ್ತಿರ್ಲಿಲ್ಲ. ಯಾವಾಗ ಪುನರ್ ಪ್ರತಿಷ್ಠಾಪನೆ ಆಯಿತು, ಯಾವಾಗ 2013 ನಂತರ ಅರವಿಂದ್ ಕೇಜ್ರಿವಾಲ್ ರಾಜಕಾರಣಕ್ಕೆ ಬಂದರು, ಅದಾದ ಮೇಲೆ ಮತ್ತೆ ದಿಲ್ಲಿ, ಪಂಜಾಬ್ ಈ ಸುತ್ತಮುತ್ತಲ ಪ್ರದೇಶದಲ್ಲಿ ಈ ಖಲಿಸ್ತಾನಿ ಶಕ್ತಿಗಳ ಆರ್ಭಟ ಶುರುವಾಯಿತು. ಹೇಗೆ ಶುರುವಾಯಿತು? ಈತ ರಾಜಕಾರಣಕ್ಕೆ ಫಂಡಿಂಗ್ ಮಾಡಿಸ್ಕೊಂಡಿದ್ದು ಈ ಪ್ರೋ ಖಲಿಸ್ತಾನಿಗಳ ಕಡೆಯಿಂದ ಫಂಡಿಂಗ್ ಮಾಡಿಸ್ಕೋತಾರೆ. Canada, United Kingdom, Australia, America, ಎಲ್ಲ ಕಡೆಯಿಂದ ಈತನಿಗೆ ಫಂಡ್ ಬರಲಿಕ್ಕೆ ಶುರುವಾಗತ್ತೆ. ಏನಂತ, ನಾವು ಅಧಿಕಾರಕ್ಕೆ ಬಂದರೆ ಜನಮತ ಸಂಗ್ರಹ ಮಾಡಿಸ್ತೀವಿ, ಪ್ರತ್ಯೇಕ ರಾಷ್ಟ್ರ ಆಗಬೇಕು Khalistan, ಅದಕ್ಕೇನು ಬೇಕು ನಾವು ಮಾಡ್ತೀವಿ, ನಿಮ್ಮ ಖಲಿಸ್ತಾನಿ ಹೋರಾಟ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಕಾನೂನಿನ ತೊಂದರೆ ಆಗಲಾರ್ದ ಹಾಗೆ ನಾವು ಸರ್ಕಾರದಲ್ಲಿದ್ದವ್ರು ನೋಡ್ಕೋತೀವಿ, ಯಾರ್ಯಾರು ನಿಮ್ಮ ಪ್ರೋ ಖಲಿಸ್ತಾನಿ ಸಿಂಪತೈಸರ್ನ ಅರೆಸ್ಟ್ ಆಗ್ತಾರೋ ಅವ್ರನ್ನ ಬಿಡಿಸ್ಕೊಂಬರೋದು ನಮ್ಮ ಕೆಲಸ. ಇಲ್ಲದೆ ಹೋದರೆ ಅಮೃತ್ಪಾಲ ಆ ರೀತಿಯಾಗಿ ಮೆರೀಲಿಕ್ಕೆ ಸಾಧ್ಯ ಇತ್ತ? ಯೋಚನೆ ಮಾಡಿ ನೋಡಿ. ಭಾಳ ಒಳ್ಳೆಯ ಕೆಲಸ ಮಾಡಿದ್ದೇನಂತಂದರೆ ಆತನನ್ನು ಪಂಜಾಬದ ಜೈಲಿನಲ್ಲಿ ಇಡಲಿಲ್ಲ, ಆತನ ಬಂಧಿಸಲಿಕ್ಕೆ ಈ ಪಂಜಾಬ್ ಸರ್ಕಾರ ಸಿದ್ಧ ಇರಲಿಲ್ಲ. ಭಗವಂತ್ ಸಿಂಗ್ ಮಾನ್ ಸರ್ಕಾರ ಯಾವ ಮನುಷ್ಯ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ದ ಅಂಥ ಮನುಷ್ಯನನ್ನ, ಬಿಂದ್ರನ್ವಾಲೆ ಅಪ್ಪ ಇವನು, ಅವನನ್ನು ಬಂಧಿಸಲಿಕ್ಕೆ ರೆಡಿ ಇಲ್ಲ, ಕಣ್ಮರೆಯಾಗಿದ್ದಾನೆ, ಎಲ್ಲೋ ಓಡ್ ಹೋಗಿದ್ದಾನೆ, ನಾಪತ್ತೆಯಾಗಿದ್ದಾನೆ. ಯಾವಾಗ ಕೇಂದ್ರ ಗೃಹ ಸಚಿವಾಲಯ ಕರೆದು ತಪರಾಕಿ ಹಾಕತ್ತೋ ಭಗವಂತ್ ಸಿಂಗ್ ಮಾನ್ಗೆ, ನಿನ್ನ ಸರ್ಕಾರವನ್ನು ಉರುಳಿಸ್ಬಿಡ್ತೀವಿ, ಈತ ಅಂತಾರಾಷ್ಟ್ರೀಯ ಭಯೋತ್ಪಾದಕನಾಗ್ತಾ ಇದ್ದಾನೆ, ನಿನ್ನ ಸರ್ಕಾರವನ್ನು ಉರುಳಿಸ್ಬಿಡ್ತೀವಿ, ರಾಷ್ಟ್ರಪತಿ ಆಡಳಿತ ಹೇರ್ತೀವಿ ಅಂದಮೇಲೆ ಮುಚ್ಚಿಕೊಂಡು ಅವಾಗ ಈತನನ್ನು ಹುಡುಕ್ಲಿಕ್ಕೆ ಸಹಕಾರ ಮಾಡ್ತಾರೆ ಕೇಂದ್ರದ ತನಿಖಾ ಸಂಸ್ಥೆಗಳ ಜೊತೆ. ಆಮೇಲೆ ಆತನನ್ನು ದಿಬ್ರುಗಢ ಜೈಲಿಗೆ ತೆಗೆದುಕೊಂಡೋಗಿ ಬಿಸಾಕಲಾಗತ್ತೆ. ನೋಡಿ, ಎಂಥ ದೇಶದ ವಿರುದ್ಧ ಯಾವ ರೀತಿ ಸಂಚು ಮಾಡಿದಂಥ ಜನ ಇವರು ಅನ್ನೋದು ಆಲೋಚನೆ ಮಾಡಿ. ಪಂಜಾಬ್ದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ರೀತಿ ಖಲಿಸ್ತಾನಿ ಶಕ್ತಿಗಳು ಉದ್ಭವಿಸಲಿಕ್ಕೆ ಮತ್ತು ಅವರು ಆರ್ಭಟಿಸಲಿಕ್ಕೆ, ನಿರಂತರವಾಗಿ ಅವರು ಕಿರುಕುಳ ಉಪಟಳ ಕೊಡಲಿಕ್ಕೆ ಕಾರಣೀಭೂತ ಆದ ಮನುಷ್ಯನೇ ಈ ಅರವಿಂದ್ ಕೇಜ್ರಿವಾಲ್. ಕಾರಣ ಏನು? ಫಂಡಿಂಗ್ ತೆಗೆದುಕೊಳ್ಳೋದ್ರಿಂದ. ಈ ದೇಶ ಹಾಳಾದರೆ ಹಾಳಾಗಲಿ, ಆದರೆ ನಾನು ಪಕ್ಷವನ್ನು ಕಟ್ಟಬೇಕು, ರಾಷ್ಟ್ರ ಮಟ್ಟದಲ್ಲಿ ನಾನು ನಾಯಕನಾಗಬೇಕು, ಒಂದು ವೇಳೆ ಖಲಿಸ್ತಾನವೇ ಒಂದು ದೇಶ ಆಗೋದಾದರೆ ಅದಕ್ಕೆ ನಾನು ಸಹಾಯ ಮಾಡಬೇಕು, ಅದರ ಪ್ರಧಾನಮಂತ್ರಿ ನಾನು, ಮೊದಲನೇ ಪ್ರಧಾನಿ ನಾನೇ ಆಗಬೇಕು. ಕುಮಾರ್ ಬಿಶ್ವಾಸ್ ಹೇಳಿದ ಮಾತನ್ನು ಕೇಳಿದಾಗ ಮೊದಲು ನಾನು ನಂಬಿರಲಿಲ್ಲ, ಈತ ತಮಾಷೆಗೆ ಹೇಳಿರ್ಬೋದು ಅಂತ. ಈಗ ನಡೀತಾ ಇರುವಂಥ ವಿದ್ಯಮಾನಗಳನ್ನು ನೋಡಿದರೆ ಈತ ಎಂಥ ಹೇಸಿ ಕೆಲಸಕ್ಕೂ ಸಿದ್ಧನಾಗಿರುವಂಥ ಮನುಷ್ಯ ಈತ ಅಂತ ಸ್ಪಷ್ಟವಾಗಿ ಹೋಗುತ್ತೆ. ಇಷ್ಟೇ ಅಲ್ಲ, ಫೆಬ್ರವರಿ 17ನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಈತ. ಏನಂತ, ನಮ್ಮ 4 ಜನರನ್ನು ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದ, ಆದರೆ ಈತ ಬಿಡಿಸ್ಕೊಟ್ಟಿಲ್ಲ ಅಂತೇಳಿ ನಮ್ಮಿಂದ $6 ಮಿಲಿಯನ್ ತೆಗೆದುಕೊಂಡಿದ್ದಾನೆ. ರಾಜಾಪುರದಲ್ಲಿರುವಂಥ 4 ಜನ, ಜಗದೀಶ್ ಸಿಂಗ್, ಮಂಜೀತ್ ಸಿಂಗ್, ದಲಿಂದರ್ ಸಿಂಗ್, ಇವ್ರನ್ನೆಲ್ಲ ರಾಜ್ಪುರದಲ್ಲಿ ಇವ್ರನ್ನ ಬಂಧಿಸಲಾಗಿದೆ. ಇವ್ರನ್ನ ಯಾವ ಕಾರಣದಿಂದ ಇವ್ರು ಬಂಧಿಸ್ತಾರೆ, ಯಾಕೆ ಈತ ಬಿಡುಗಡೆ ಮಾಡ್ತಾ ಇಲ್ಲ, ಏಕೆಂದ್ರೆ ನಮ್ಮಿಂದ ದುಡ್ಡು ಪಡೆದಿದ್ದಾನೆ ಬಿಡಿಸ್ಕೊಳ್ಳಿಕ್ಕೆ ಅಂತ, ಬಿಡಿಸ್ಕೊಡ್ತೀನಿ ಅಂತ ಈಗ ಬಿಡಿಸ್ಕೊಡ್ತಾ ಇಲ್ಲ ಅಂತ ಆಮ್ ಆದ್ಮಿ ಪಕ್ಷದ ಮೇಲೆ ಈತ ಆರೋಪವನ್ನು ಮಾಡ್ತಾನೆ. ಅಲ್ಲಿಗೆ ಆಲೋಚನೆ ಮಾಡಿ, ಈತನ ದಿಲ್ಲಿ ಲಿಕ್ಕರ್ ಹಗರಣ ಇದೆಯಲ್ಲ, ಯಾವ ಲೆಕ್ಕಕ್ಕೂ ಅಲ್ಲ, ಕೇವಲ ಆರ್ಥಿಕವಾದಂಥ ದೊಡ್ಡ ಅಪರಾಧ ಆಗಿರ್ಬೋದು, ಆದರೆ ದೇಶಕ್ಕೆ ಕಂಟಕ ಆಗುವಂಥ, ಈ ದೇಶದಲ್ಲಿ ಯಾವ ಖಲಿಸ್ತಾನಿ ಶಕ್ತಿಗಳು ಸಂಪೂರ್ಣವಾಗಿ ನೆಲಸಮಾಗೋಗಿದ್ವು ಅಂಥ ದೇಶದಲ್ಲಿ ಮತ್ತೆ ಖಲಿಸ್ತಾನಿ ಶಕ್ತಿಗಳು ಉದ್ಭವಿಸಲಿಕ್ಕೆ ಮತ್ತು ಈ ರೀತಿಯಾದಂಥ ಪಾರಮ್ಯವನ್ನು ಮೆರೆಯಲಿಕ್ಕೆ, ಇವತ್ತು ಪಂಜಾಬ್ನಲ್ಲಿ ಆ ರೀತಿಯಾದಂಥ ಕಿರುಕುಳ ಉಪಟಳ ಆಗಲಿಕ್ಕೆ, ಅಷ್ಟೇ ಅಲ್ಲ ಯುನೈಟೆಡ್ ಕಿಂಗ್ಡಮ್, ಆಸ್ಟ್ರೇಲಿಯಾ ನಮ್ಮ ರಾಯಭಾರಿ ಕಚೇರಿಗಳ ಮೇಲೆ ದಾಳಿ ಆಗಲಿಕ್ಕೆ ಎಲ್ಲದರ ಹಿಂದೆ ಈತನ ಮಾಸ್ಟರ್ ಮೈಂಡ್ ಇದೆ ಅನ್ನುವುದನ್ನು ನಾವು ಮರೆಯಬಾರದು. ಈತ Patwantsinghpannun ಎನ್ನುವಂಥ ದರಿದ್ರ ಭಯೋತ್ಪಾದಕನ ಜೊತೆ ಮಾತ್ರವಲ್ಲ, ಅಲ್ಲಿರುವಂಥ ಸಿಂಪತೈಸರ್ಸ್ ಯಾರಿದ್ದಾರೆ ಅವರೆಲ್ಲರ ಜೊತೆ ಕೂತ್ಕೊಂಡು ಮೀಟಿಂಗ್ ಮಾಡ್ತಾನೆ. ಮೀಟಿಂಗ್ ಮಾಡಿ ದುಡ್ಡು ಕಮಿಟ್ ಮಾಡ್ಕೋತಾನೆ. $16 ಮಿಲಿಯನ್ ದುಡ್ಡು ಇಸ್ಕೋತಾನೆ, ಅಂದರೆ 134 ಕೋಟಿ ರೂಪಾಯಿ ದುಡ್ಡನ್ನು ಇಸ್ಕೋತಾನೆ. 5 ದಿವಸದಲ್ಲಿ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಈತ ಬಿಡುಗಡೆ ಮಾಡಿಸ್ಲಿಕ್ಕೆ ಯಾರು ಇವನು? ಇದಿರೋದು ಸೆಂಟ್ರಲ್ನಿಂದ ಆಗುವಂಥ ಕೆಲಸ. ಅದು ತಗೋತಾನೆ, ತನ್ನ ರಾಜಕೀಯ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳೋಕೆ ಬಳಸಲಿಕ್ಕೆ ಶುರು ಮಾಡ್ತಾನೆ. ಅಷ್ಟೇ ಅಲ್ಲ, ಪಂಜಾಬದಲ್ಲಿ ಸರ್ಕಾರ ಆಗತ್ತೆ. ಸರ್ಕಾರ ಆದಮೇಲೆ ಖಲಿಸ್ತಾನಿ ಶಕ್ತಿಗಳಿಗೆ ವೇದಿಕೆಯನ್ನು ಸೃಷ್ಟಿಸಿ ಕೊಡ್ತಾನೆ. ಯಾವ ಪಂಜಾಬದಲ್ಲಿ ಖಲಿಸ್ತಾನಿ ಹೆಸರೇ ಇರಲಿಲ್ಲೋ ಅಲ್ಲಿ ಪಂಜಾಬ್ದಲ್ಲಿ ಈತ ಮತ್ತೆ ಯಾವುದೋ ಡ್ರಗ್ ಮಾಫಿಯಾವನ್ನು ನಾನು ನಿಲ್ಲಿಸ್ತೇನೆ, ಕೇಬಲ್ ಮಾಫಿಯಾ ನಿಲ್ಲಿಸ್ತೇನೆ ಅಂತ ಯಾವ ಭಾಷಣವನ್ನು ಮಾಡಿದ್ನೋ ಅದೇ ಡ್ರಗ್ ಮಾಫಿಯಾ ಎಲ್ಲೆಂದರಲ್ಲಿ ಕಂಡ ಕಂಡ ಹಾಗೆ ಎಲ್ಲೆಂದರಲ್ಲಿ ಡ್ರಗ್ ಮಾಫಿಯಾ ನಡೀಲಿಕ್ಕೆ ಕಾರಣೀಭೂತ ಆಗಿದ್ದೇ ಈ ಅರವಿಂದ್ ಕೇಜ್ರಿವಾಲ್. ಎಂಥ ದರಿದ್ರ ಸ್ಥಿತಿಗೆ ಪಂಜಾಬನ್ನು ತಂದಿದ್ದಾನೆ ಈತ ಅಂದರೆ ಕೇವಲ ಸ್ವಾರ್ಥ ರಾಜಕಾರಣಕ್ಕೆ ದೇಶವನ್ನೇ ಒಡಿಲಿಕ್ಕೆ ಅಂತ ಹೋಗ್ತಾ ಇದ್ದಾನೆ ಅಂದರೆ ಈಗ ನಮಗೆ ಬಂದಿರುವ ಮಾಹಿತಿ ಎಷ್ಟಿದೆ, NIAನವರು ಇದನ್ನು ತಗೋತಾರೆ, ಈಗ ರಾನವರು ಈ ಕೇಸನ್ನು ತಗೋತಾರೆ. ಆವಾಗ ಅಜಿತ್ ದೋವಲ್ ಕಡೆ ಫೈಲ್ ಬಂದಿದೆ, ಯಾವಾಗ ಯಾವ ಕ್ಷಣದಲ್ಲಿ ಈತನಿಗೆ ದುಡ್ಡು ಬಂದಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗತ್ತೆ, ಹೇಗೆ ದುಡ್ಡನ್ನು ತೆಗೆದುಕೊಂಡಿದ್ದಾನೆ ಅಂತ ಗೊತ್ತಾಗತ್ತೆ. ಇದೆಲ್ಲ ಗೊತ್ತಾದ ಮೇಲೆ ಈತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆ ಬೀಳುತ್ತೆ. ಸೋಮವಾರ ದಿವಸ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಈತ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ. ಒಟ್ಟು 171 ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಕಣ್ಮರೆಯಾಗಿದ್ದಾವೆ ಇವರಿಂದ, ಎಲ್ಲಿ ಹೋಗಿದಾವಂತ ಗೊತ್ತಿಲ್ಲ ಅಂತ ಇವ್ರು ಹೇಳ್ತಾರೆ. ಯಾವ ಲಿಕ್ಕರ್ ಸ್ಕ್ಯಾಮ್ ಐತಲ್ಲ ಆ ಸಂದರ್ಭದಲ್ಲಿ ಮೇ ಇಂದ ಆಗಸ್ಟ್ 2022, ಮೇ 2022ರಿಂದ ಆಗಸ್ಟ್ 2022ರಲ್ಲಿ ಈತ ಬಳಸ್ತಾ ಇದ್ದಂಥ ಮೊಬೈಲ್ ಫೋನು ಕಣ್ಮರೆಯಾಗಿದೆ ಅಂತ ಸೋಮವಾರ ದಿವಸ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆದವನು ತನ್ನ ಮೊಬೈಲನ್ನು ಕಳ್ಕೊತಾನೆ ಅಂತಂದರೆ ಅದಾದಮೇಲೆ ಆತ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ, ಇದನ್ನು ರಿಟ್ರೀವ್ ಮಾಡ್ಕೊಳ್ಳಿಕ್ಕೆ ನೋಡ್ತಾನೆ ಅಲ್ಲಿರುವಂಥ ಡಾಟಾವನ್ನು. ಅದು ಯಾವುದನ್ನು ಈತ ಯಾಕೆ ಮಾಡಲಿಲ್ಲ, ಯಾಕೆ ಕಣ್ಮರೆ ಆಯ್ತದು, ಕಣ್ಮರೆ ಆದಮೇಲೆ ಈತ ಕೈಗೊಂಡಂಥ ಕ್ರಮ ಏನು, ಇದೆಲ್ಲವೂ ಈಗ ಪ್ರಶ್ನೆ ಆಗ್ತಾ ಇದೆ. ಮೊಬೈಲ್ ಕಣ್ಮರೆ ಆಗಿದ್ದಲ್ಲ, ಈತ ನಾಶಪಡಿಸಿದ್ದು, ಅದು ಸಾಕ್ಷ್ಯ ಸಮೇತ ಈಗ ಗೊತ್ತಾಗತ್ತೆ. ಯಾವ ವಿಜಯ್ ನಾಯರ್ ಥ್ರೂ ಈತ ದುಡ್ಡನ್ನು ಕಲೆಕ್ಟ್ ಮಾಡಿದ, ಸಮೀರ್ ಮಹೇಂದು ಜೊತೆ ಈತ ಮಾತನಾಡಿದ ಮಾತು ಈಗ ಸಿಗಾಕೊಂಡಿದೆ. ಸಮೀರ್ ಮಹೇಂದುಗೆ ಈತ ಫೋನಲ್ಲಿ ಹೇಳ್ತು, ಓ ಹಮಾರ ಆದ್ಮಿ ಹೈ ಅಂತ ಹೇಳ್ತಾನೆ. ಯಾರಿಗೆ? ವಿಜಯ್ ನಾಯರ್ಗೆ. ಓ ಹಮಾರ ಆದ್ಮಿ ಹೈ, ಉಸ್ಕೆ ಪಾಸ್ ಆಪ್ ಭೇಜ್ ಸಕ್ತೆ ಹೋ ಅಂದರೆ ಅವನು ವಿಜಯ್ ನಾಯರ್ ಕಡೆ ನೀ ದುಡ್ಡು ಕೊಟ್ಟು ಕಳಿಸ್ಬೋದು ಅಂತ ಸಮೀರ್ ಮಹೇಂದು ಹೇಳಿರುವಂಥ ಡಾಟಾ ಸಿಕ್ಕಿದೆ. ಈಗ ಈತ ಮಾಡಿದ ಪ್ರತಿಯೊಂದು ಅಪರಾಧಗಳು ಒಂದೊಂದಾಗಿ ಒಂದೊಂದಾಗಿ ಬಿಚ್ಕೋತಾ ಇದ್ದಾವೆ. ಎಲ್ಲರೂ ಪರಿಭಾವಿಸಿದ್ದಾರೆ, ಇಲ್ಲ ಜಾಮೀನು ಸಿಕ್ಬಿಡುತ್ತೆ, ಹೊರಗೆ ಬಂದ್ಬಿಡ್ತಾನೆ, ಚುನಾವಣೆಯಲ್ಲಿ ಓಡಾಡ್ಬಿಡ್ತಾನೆ ಅಂತ ಹೇಳಿದ್ದಾರೆ. ಈತನ ಮೇಲೆ ರಾಷ್ಟ್ರದ್ರೋಹದ ಮೊಕದ್ದಮೆ ಬೀಳ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ದೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.